ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರು ತಮ್ಮ ಸ್ವಗ್ರಾಮದಲ್ಲಿ ಇಂದು ಅರವತ್ತೆಂಟಕ್ಕೂ ಹೆಚ್ಚು ಜನರಿಗೆ ಉಚಿತ ಕನ್ನಡಕಗಳನ್ನು ಹಾಗೂ ಮೂವತ್ತೆಂಟು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದರು. ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರು ಜನ್ಮದಿನದ ಅಂಗವಾಗಿ ನಡೆದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸಿ ಚಿಕಿತ್ಸೆ ಪಡೆದು ಅಗತ್ಯ ಇರುವವರಿಗೆ ಇಂದು ಕನ್ನಡಕಗಳನ್ನು ವಿತರಿಸಿದರು. ಇನ್ನು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ನಾನೂರೈವತ್ತಕ್ಕೂ ಹೆಚ್ಚು ಜನ ಈ ತಪಾಸಣೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಮೂವತ್ತೆಂಟು ಜನಕ್ಕೆ ಶಸ್ತ್ರಚಿಕಿತ್ಸೆ ಹಾಗೂ ಅಗತ್ಯವಿರುವ ಸುಮಾರು ಅರವತ್ತೆಂಟು ಜನರಿಗೆ ಇಂದು ಉಚಿತವಾಗಿ ಕನ್ನಡಕಗಳನ್ನು ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಅವರು ವಿತರಿಸಿದರು. ಆನೇಕಲ್ ತಾಲೂಕಿನಲ್ಲಿ ಚಿನ್ನಪ್ಪ ಎಂದ್ರೆ ತಿಳಿಯದ ವ್ಯಕ್ತಿಗಳಿಲ್ಲ. ಇವರು ಮಾಡಿದಷ್ಟು ಕಾರ್ಯಕ್ರಮಗಳನ್ನು ಬಹುಶಃ ಬೇರೆ ಯಾರೂ ಮಾಡಿರ್ಲಿಕ್ಕಿಲ್ಲ ಅನ್ಸುತ್ತೆ. ರಾಜಕಾರಣಿಯಾಗಿ, ಸಮಾಜ ಸೇವಕನಾಗಿ, ಪತ್ರಕರ್ತರಾಗಿ, ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ತಾಲೂಕಿನಲ್ಲಿ ಚಿರಪರಿಚಿತರು. ಇವರ ಒಂದು ಕಾರ್ಯಕ್ರಮ ಬಡಬಗ್ಗರ ಆಶಾದಾಯಕವಾಗಿರುತ್ತೆ. ಅದರಂತೆ ಈ ಕನ್ನಡಕ ವಿತರಣೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ಹಿರಿಯ ಪತ್ರಕರ್ತರಾದ ವಿಜಯಕುಮಾರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಚಂದಾಪುರ ಮಹೇಶ್, ನಿಸರ್ಗ ಸೇವಾ ಟ್ರಸ್ಟ್ನ ಅಧ್ಯಕ್ಷ ನಿಸರ್ಗ ದೇವರಾಜ್ ನಾಯಕ್, ಲಯನ್ ಕ್ಲಬ್ ರಾಗಿನಾಡು ಆನೇಕಲ್ ಸಂಸ್ಥೆಯ ಶಾಮರಾಜ್ ಮತ್ತು ಸದಸ್ಯರು, ಸ್ನೇಹ ಜ್ಯೋತಿ ಫೌಂಡೇಶನ್ ಚರ್ಚ್ನ ಮುರಳಿ, ಗೋಪಿ ಇತರರು ಭಾಗವಹಿಸಿದರು.
ನಮ್ಮನ್ನ.
ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಒಂದಷ್ಟು ಜನರಿಗೆ ಕನ್ನಡಕಗಳನ್ನು, ಸುಮಾರು ಎಷ್ಟು ಜನ ಸರ್? ಹಾಂ, ಅರವತ್ತೆಂಟು ಜನರಿಗೆ ಕನ್ನಡಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮಾರ್ಗದರ್ಶನ
ರಾಜಕೀಯವಾಗಿದ್ದಂಥವ್ರು ಹೇಳಿದ್ರು, ಚಿನ್ನಪ್ಪ ಯಾವಾಗಲೂ ಇಷ್ಟೊಂದು ಕೆ ದಿನಾ ಪ್ರೋಗ್ರಾಮ್ಗಳು ಹೆಂಗೆ ಮಾಡ್ತಾರೆ, ನಾವು ಮಾಡೋದು ಒಂದು ಕಾರ್ಯಕ್ರಮಗಳು ಅಟೆಂಡ್ ಮಾಡೋದು ಕಷ್ಟ ಅಂತ. ಚಿನ್ನಪ್ಪ ಅವ್ರಿಗೆ ಕಾರ್ಯಕ್ರಮಗಳು ಇಲ್ಲದೆ ದಿನಾನೇ ಇಲ್ಲ ಅಂತ. ಅದು ಮನಸ್ಸಿದ್ದಾಗ. ಇವಾಗಲ್ಲ, ಅವರೇನು ಈಗ ರಾಜಕೀಯಕ್ಕೆ ಬಂದಾಗಲ್ಲ, ಅವ್ರು ನಾವು ಈ ಥರ ಕಾರ್ಯಕ್ರಮಗಳು ನೋಡೋ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ನಾವು ಇವ್ರ ಟೀಮು ಇವ್ರು ಇನ್ನೂ ಎಷ್ಟೊಂದು ಬೆಳೆದಿರಲಿಲ್ಲ ಎಲ್ಲ. ಪಾಪ ಮಹೇಶ್, ಮೂವತ್ತು ವರ್ಷದಿಂದ ಮಹೇಶ್, ರಾಘವೇಣಿ, ಚಿನ್ನಪ್ಪ, ಇವ್ರಿಗೆಲ್ಲ ಗಾಡ್ ಫಾದರು ವಿಜಯ್ ಕುಮಾರ್ ಬ್ರೈನ್ ಒಳ್ಳೆಯ ಕೆಲಸಗಳನ್ನು ಮಾಡ್ಕೋದು. ಗೋಪಿಯವರು, ಶ್ಯಾಮರಾಜ್ ಅವರು ನಮ್ಗೆ.
ಆ, ಸಮಾಜ ಸೇವಕರಾದಂಥ ಚಿನ್ನಪ್ಪ ಚಿಕ್ಕಡೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ತಿಂಗಳಲ್ಲಿ ನಡೆದಂತಹ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಸಂದ- ಸಂದರ್ಭದಲ್ಲಿ ಇವತ್ತು ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ವರದಿ Anand Kumar, K ninety nine Kannada news channel, Anekal.